ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತು 3 ಗಂಟೆಗೆ ಎದ್ದಿದ್ದೀನಿ. ಏನಪ್ಪ ಇವತ್ತು ವಿಶೇಷ ಅಂದರೆ, ಇವತ್ತಿನಿಂದ ಆಷಾಢ ಸ್ಟಾರ್ಟ್ ಆಗ್ತಾ ಇದೆ. ಅಂದರೆ ಜುಲೈ 5ನೇ ತಾರೀಕಿಂದ ಆಷಾಢ ಸ್ಟಾರ್ಟ್ ಆಗ್ತಾ ಇದೆ. ಈ ವರ್ಷದಲ್ಲಿ 5 ವಾರ ಶುಕ್ರವಾರ ಬಂದಿರೋ ಕಾರಣಕ್ಕೆ ಆಷಾಢ ಶುಕ್ರವಾರದ ಪೂಜೆ ಈ ಸಲ 5 ವಾರ ಮಾಡ್ಕೊಳ್ಬೋದಾಗುತ್ತೆ. ಮೊದಲನೇ ವಾರ ಬಿಡ್ಬೋದು, ಅಥವಾ ಮಧ್ಯದಲ್ಲಿ ನಿಮ್ಗೆ ಏನಾನ ಆಗಲಿಲ್ಲ ಅಂದ್ರೂ ಪೂಜೆ ಮಾಡ್ಕೊಳ್ಳಿಲ್ಲ ಅಂದರೂ ಪರವಾಗಿಲ್ಲ, ಕಂಟಿನ್ಯೂ ಮಾಡ್ಕೊಳ್ಬೋದಾಗುತ್ತೆ. ನಾನು ಮೊದಲನೇ ವಾರದಿಂದನೇ ಪೂಜೆ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಲಕ್ಷ್ಮೀನ ಕುಂಡ್ರಿಸಿ ಮಾಮೂಲಿ ಪೂಜೆ ಮಾಡೋದು ಅಷ್ಟೇ. ಈ ಪೂಜೆನ ಬಂದು 5:45 6 ಗಂಟೆ ಒಳಗಡೆ, ಅಂದರೆ ಬ್ರಾಹ್ಮಿ ಮುಹೂರ್ತದ ಒಳಗಡೆ ಪೂಜೆ ಮಾಡೋದು ತುಂಬ ಒಳ್ಳೆಯದಾಗುತ್ತೆ. ಅದರಿಂದ ನಾನೇನು ಮಾಡ್ತಾಯಿದ್ದೀನಿ, 3 ಗಂಟೆಗೆ ಎದ್ದು ಕಸ ಎಲ್ಲ ಗುಡಿಸಿ ಮನೆಯೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ತುಂಬ ಬೇಗನೆ ಎದ್ದು ಮಾಡ್ಕೊಳ್ಬೇಕಾಗತ್ತೆ, ಯಾಕಂದರೆ ನಾವು 5:45 6 ಗಂಟೆ ಒಳಗಡೆ ದೀಪ ಹಚ್ಚೋ ಕಾರಣಕ್ಕೆ ಮನೇಲೆಲ್ಲ ಕೆಲಸ ಮಾಡಿಕೊಂಡು ಪೂಜೆ ಮಾಡೋಷ್ಟರಲ್ಲಿ ತುಂಬ ಲೇಟ್ ಆಗೋಗುತ್ತೆ ಅಂದ್ಬಿಟ್ಟು ನಾನು 3 ಗಂಟೆಗೆ ಎದ್ದಿದ್ದೀನಿ. ಇದೇ ಥರ ಮಾಡಬೇಕು, ಅದೇ ಥರ ಮಾಡಬೇಕು, ಪೂಜೆ ನಿಯಮಗಳು ಏನೂ ಇಲ್ಲ. ನೀವು ನಾರ್ಮಲಾಗಿ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿಕೊಂಡ್ರೆ ಆಯಿತು. ನಾನು ಯಾವ ಥರ ಸಿಂಪಲಾಗಿ ಪೂಜೆ ಮಾಡ್ಕೊಳ್ತೀನಿ ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಬರ್ತೀನಿ. ಮೊದಲನೇದಾಗಿ ಕಸ ಎಲ್ಲ ಗುಡಿಸಿದ್ದಾಯಿತು. ಮನೆ ಒರೆಸ್ಕೊಳ್ಳೋದಕ್ಕೆ ಸ್ವಲ್ಪ ನೀರು ತೊಗೊಂಡಿದ್ದೀನಲ್ಲ, ಅದಕ್ಕೆ ಅರಿಶಿನ ಮತ್ತು ಕಲ್ಲುಪ್ಪು ಹಾಕ್ಕೊಂಡು ಮನೆ ಒರೆಸ್ಕೊಳ್ತಾ ಇದ್ದೀನಿ. ಇದರಿಂದ ಮನೇಲಿರುವ ನೆಗೆಟಿವ್ ಎನರ್ಜಿ ಎಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ ಅನ್ನೋದಷ್ಟೇ. ನಾನು ಪ್ರತಿದಿನ ಏನು ಕಲ್ಲುಪ್ಪು ಹಾಕಿ ಅರಿಶಿನ ಹಾಕಿ ಒರೆಸಲ್ಲ. ಈ ಥರ ಪೂಜೆ ಇರೋ ದಿನ ಅಂದರೆ ಶುಕ್ರವಾರ, ಗುರುವಾರ ನಾನು ಯಾವತ್ತು ಕಳಶ ಎತ್ತಿ ಕಳಶನ ಪ್ರತಿಷ್ಠಾಪನೆ ಮಾಡ್ತೀನೋ ಆ ದಿನ ಮಾತ್ರ ನಾನು ಮನೆಗೆ ಅರಿಶಿನ ಮತ್ತು ಕಲ್ಲುಪ್ಪು ಹಾಕಿ ಮನೆ ಒರೆಸ್ಕೊಳ್ತೀನಿ. ಈಗ ನಾನು ಫ್ರೆಶ್ ಅಪ್ ಆಗಿದ್ದಾಯಿತು. ಬಾಗಿಲೆಲ್ಲ ತೊಳೆದ್ಬಿಟ್ಟು ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದೆ. ಬಂದಿದ ತಕ್ಷಣ ನಾನು ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕುಕ್ಕರಲ್ಲಿ ಒಂದು ಲೋಟದಷ್ಟು ಹೆಸ್ರುಬೇಳೆ ಹಾಕ್ತಾಯಿದ್ದೀನಿ. ನಾನು ಪೊಂಗಲ್ ಮಾಡ್ತಾಯಿದ್ದೀನಿ. ಮೊದಲನೇ ವಾರ ಪೊಂಗಲ್ಲು, ಎರಡನೇ ವಾರ ಚಿತ್ರಾನ್ನ, ಮೂರನೇ ವಾರ ಬಂದು ಅಂದರೆ ನಾನು ಪ್ರತಿ ವಾರ ಯಾವ್ಯಾವ ತಿಂಡಿ ಮಾಡ್ತೀನೋ ಅದನ್ನು ಹೇಳ್ತಾ ಬರ್ತೀನಿ ಪ್ರತಿ ವಾರನೂ. ನೆಕ್ಸ್ಟ್ ವಾರ ಬಂದು ಚಿತ್ರಾನ್ನ ಮಾಡಬೇಕು ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ನೆಕ್ಸ್ಟ್ ವಾರದ್ದು ರೆಸಿಪಿನ ಈಗಲೇ ಹೇಳ್ತಾ ಇದ್ದೀನಿ. ಈಗ ಪೊಂಗಲ್ಗೆ ನಾನು ಹೆಸ್ರುಬೇಳೆನ ಚೆನ್ನಾಗಿ ಹುರಿದ್ಕೊಂಡು ಆಮೇಲೆ ಅದಕ್ಕೆ ಸೇಮ್ ಕ್ವಾಂಟಿಟಿಯಲ್ಲಿ ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ತೊಳೆದ್ಬಿಟ್ಟು 1:3 ಹಂಗೆ ನೀರು ಹಾಕಿಟ್ಟಿದ್ದೀನಿ. ಅಕ್ಕಿಗೆ ಅಂದರೆ ಬೇಳೆಗೆ 3 ಲೋಟ ಮತ್ತು ಅಕ್ಕಿಗೆ 3 ಲೋಟ ಹಂಗೆ ನೀರು ಹಾಕ್ಬಿಟ್ಟು ಕುಕ್ಕರಲ್ಲಿ ಕೂಗಕ್ಕೆ ಇಟ್ಕೊಂಡಿದ್ದೀನಿ. ಆ ಕಡೆ ಬೆಲ್ಲ ಕೂಡ ಕುಟ್ಟಿ ಕರ್ಗಕ್ಕೆ ಇಟ್ಕೊಂಡಿದ್ದೀನಿ. ಬೆಲ್ಲ ಕರ್ಗದ ಮೇಲೆ ಶೋಧಿಸ್ಕೊಂಡು ಮಿಕ್ಸ್ ಮಾಡೋಣ ಅಂತ. ನೋಡಿ, ತುಂಬ ಕತ್ತಲೆ ಇದೆ. ಈಗ ಟೈಮ್ ಬಂದು 4 ಗಂಟೆ ಆಗಿದೆ. ಕೆಲಸ ಎಲ್ಲ ಮುಗಿಸೋಷ್ಟೊತ್ತಿಗೆ 4 ಗಂಟೆ ಆಯಿತು. ಇನ್ನು 1.5 ಅವರಲ್ಲಿ ನಾನು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮುಗಿಸ್ಕೊಳ್ಬೇಕಾಗುತ್ತೆ.
ಸಿಂಪಲ್ಲಾಗಿ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಶುಕ್ರವಾರ ಅಲ್ವಾ, ಶುಕ್ರವಾರದಂತೂ ನಾನು ಪ್ರತಿ ವಾರನೂ ಇದೊಂದೇ ರಂಗೋಲಿನೇ ನಾನು ಯೂಸ್ ಮಾಡೋದು. ಯಾಕಂದರೆ ಲಕ್ಷ್ಮಿಗೆ ಪ್ರಿಯವಾದ ರಂಗೋಲಿ ಅಂತ ಹೇಳ್ತಾರೆ, ಅದಕ್ಕೋಸ್ಕರ. ಈಗ ತುಳಸಿ ಕಟ್ಟೆ ಹತ್ರ ಮತ್ತು ಬಾಗ್ಲ ಹತ್ರ ಒಂದು ಸಿಂಪಲ್ಲಾಗಿ ಚಿಕ್ಕದಾಗಿ ಪುಟ್ಟದಾಗಿ ಗಣೇಶನ ಇಟ್ಟಿದ್ದೀನಿ. ಅಲ್ಲೂ ಒಂದು ಪುಟ್ಟ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಆ ಬಾಗಿಲಿಗೆ ಎಲ್ಲ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ತೀನಿ. ನಾನು ಹಿಂದಿನ ದಿನ ಅಂದರೆ ಗುರುವಾರನೇ ಮನೆ ದೇವ್ರಿಗೆ ಪೂಜೆ ಎಲ್ಲ ಮಾಡ್ಕೊಂಡಿದ್ದೆ. ಅಂದರೆ ನಾವು ಮನೇಲಿ ಕಳಶ ಇಡ್ತೀವಲ್ಲ, ಆ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೆ ಚೆನ್ನಾಗಿ. ದೇವ್ರ ಸಾಮಾನೆಲ್ಲ ತೊಳೆದು ಕಳಶ ಇಟ್ಟು ಪ್ರತಿಷ್ಠಾಪನೆ ಅಂದರೆ ಹಿಂದಿನ ದಿನವೇ ನಾನು ಮನೆ ಪೂಜೆ ಮುಗಿಸ್ಕೊಂಡಿದ್ದೆ. ಈ ದಿನ ಬಂದುಬಿಟ್ಟು ಶುಕ್ರವಾರ ಬಂದುಬಿಟ್ಟು ನಾನು ಲಕ್ಷ್ಮೀನ ಕುಂಡ್ರಿಸ್ಕೊಳ್ತಾ ಇದ್ದೀನಿ. ಮತ್ತು ಕೆಲವ್ರು ಕೇಳ್ಬೋದು 2 ಕಳಶ ಇಡ್ಬೋದಾ ಅಂತ. ನಾವು ಬಂದು ಮನೆ ದೇವರು ಅಂದರೆ ಮನೆ ದೇವ್ರಿಗೆ ಪ್ರತಿದಿನ ಇಡೋ ಕಳಶ ನಮ್ಮದು ಅದು ಲೆಕ್ಕಕ್ಕಿರಲ್ಲ. ಹಾಗೆಯೇ ಈ ಕಳಶ ಇಡ್ತೀವಲ್ಲ ಲಕ್ಷ್ಮೀ ಪೂಜೆ ಮಾಡುವಾಗ, ಈ ಕಳಶನ ಒಂದೇ ದಿನಕ್ಕೆ ಎತ್ತೋದ್ರಿಂದ ಇದು ಅಷ್ಟೇ ನಮಗೆ ಯಾವುದೇ ಪ್ರಾಬ್ಲಮ್ ಇರಲ್ಲ. ನಾನು ತುಂಬ ಜನನ ಕೇಳಿ ಕೂಡ ಈ ಪೂಜೆ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ 2 ಕಳಶ ಆರಾಮಾಗಿ ಇಡ್ಬೋದು. ಮನೆ ದೇವ್ರದ್ದು ಮನೆ ದೇವ್ರಿಗಾಯಿತು. ಈ ಕಳಶ ಒಂದು ದಿನ ಅಂದರೆ ನಮ್ಮ ಮನೆಗೆ ನೆಂಟರು ಬಂದು ಹೋಗ್ತಾರಲ್ಲ ಆ ಥರ ಅಷ್ಟೇ ಈ ಕಳಶನ ಬಂದು. ಅದಕ್ಕೋಸ್ಕರ ನಮ್ಮ ಮನೇಲಿ ಸುಖ ಶಾಂತಿ ನೆಮ್ಮದಿ, ನಾವು ಮಾಡೋ ಕೆಲಸಗಳೆಲ್ಲ ಅಭಿವೃದ್ಧಿ ಆಗಲಿ ಅಂದ್ಬಿಟ್ಟು ಈ ಪೂಜೆ ಮಾಡ್ತೀವಿ. ಕೆಲವ್ರು ಅನ್ಕೊಬೋದು ಏನು ನೀವು ಪೂಜೆ ಮಾಡೋದೆಲ್ಲ ಸಕ್ಸಸ್ ಆಗಿಬಿಡುತ್ತಾ ಅಂತ. ನಾವು ಸಕ್ಸಸ್ ಆಗೋದಕ್ಕಾಗಲಿ ಯಾವುದಕ್ಕೆ ಆಗಲಿ ನಾನು ಪೂಜೆ ಮಾಡಲ್ಲ. ನನ್ನ ಮನಸ್ಸಿಗೆ ಶಾಂತಿ ಆಗಲಿ, ನಮ್ಮ ಮನಸ್ಸಲ್ಲಿ ತುಂಬ ಗೊಂದಲಗಳಿರುತ್ತೆ, ನೆಮ್ಮದಿ ಇರಲ್ಲ. ನೆಮ್ಮದಿಗೋಸ್ಕರ ನಾವು ಯಾವುದಾನ ಒಂದು ಕಷ್ಟದ ಕೆಲಸಗಳು ಬಂದರೆ ಅದು ಸುಖವಾಗಿ ಆಗಲಿ ಅನ್ನೋದಕ್ಕೋಸ್ಕರ, ಮನೆಯಲ್ಲಿ ಮಕ್ಕಳು ಚೆನ್ನಾಗಿ ಓದಲಿ ಅನ್ನೋದಕ್ಕೋಸ್ಕರ ಅಷ್ಟೇ. ನಮಗೆ ಅದು ಬಂದುಬಿಡುತ್ತೆ, ದೊಡ್ಡ ಅಮೌಂಟ್ ಬರುತ್ತೆ, ದೊಡ್ಡದಾಗಿ ನಾವೇನೋ ಸಾಧನೆ ಮಾಡಿಬಿಡ್ತೀವಿ ಅನ್ನೋದಲ್ಲ. ನಮ್ಮ ಮನಸ್ಸಿಗೆ ಸುಖ ಶಾಂತಿ ನೆಮ್ಮದಿ. ಎಷ್ಟೋ ಜನಕ್ಕೆ ಎಷ್ಟೋ ಕೋಟಿ ದುಡ್ಡುಗಳಿರುತ್ತೆ, ಬಟ್ ಅವರಿಗೆ ಸುಖ ಶಾಂತಿ ನೆಮ್ಮದಿ ಒಂದು ಖುಷಿ ಅನ್ನೋದೇ ಇರಲ್ಲ ಸಂಸಾರದಲ್ಲಿ. ಬಟ್ ನಮಗೆ ಎಷ್ಟೇ ದುಡ್ಡು ಬರಲಿ ಎಷ್ಟೇ ಹೋಗಲಿ, ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯಿಂದ ಕೊಟ್ಟು ಕಾಪಾಡಮ್ಮ ಅಂತ ಕೇಳ್ಕೊಳ್ತೀನಿ. ಅದು ಬಿಟ್ಟರೆ ತುಂಬ ಜನ ಹಾಡ್ಕೊಳ್ಳೋರು ಇರ್ತಾರೆ, ಅಯ್ಯೋ ಈ ಪೂಜೆ ಎಷ್ಟೋ ಪೂಜೆ ಮಾಡಿಬಿಟ್ಟಿದ್ದಾಳೆ, ಎಲ್ಲದರಲ್ಲೂ ಏನು ಬಂದಿದೆಯಾ ಅಂತ. ನನಗೆ ಬರಲಿ ಅನ್ನೋದಕ್ಕೋಸ್ಕರ ನನ್ನ ಕಷ್ಟಗಳು ಎಲ್ಲ ಕರಗಿ ಬೇಗ ಹೋಗಲಿ ಅಂತ ಕೇಳ್ಕೊಳ್ತೀನಿ ಅಂತ ಈ ಪೂಜೆ ಮಾಡ್ತಾ ಇರೋದಷ್ಟೇ. ಈಗ ತುಂಬ ಜನ ತುಂಬ ಥರ ಮಾತಾಡ್ಕೊಳ್ಳೋದಕ್ಕೆಲ್ಲ ತಲೆ ಕೆಡಿಸ್ಕೊಳ್ದಿರ ನಮ್ಮ ಮನಸ್ಸಿಗೆ ಏನು ಬರುತ್ತೋ ಅದನ್ನು ನಾವು ಪೂಜೆ ಮಾಡಿಕೊಂಡು ನಮಗೆ ಯಾವುದ್ರಲ್ಲಿ ಖುಷಿ ಕಾಣುತ್ತೆ. ಕೆಲವ್ರಿಗೆ ಸುತ್ತಾಡೋದ್ರಲ್ಲಿರುತ್ತೆ, ಕೆಲವ್ರಿಗೆ ಹೊರಗಡೆ ತಿನ್ನೋದ್ರಲ್ಲಿರುತ್ತೆ, ಕೆಲವ್ರಿಗೆ ಏನೂ ಮಾಡದೇ ಇರೋದ್ರಲ್ಲಿರುತ್ತೆ. ಬಟ್ ನನಗೆ ಪೂಜೆ ಮಾಡಿ ಮನೆ ಕ್ಲೀನ್ ಮಾಡೋದ್ರಲ್ಲಿದೆ. ಅದಕ್ಕೋಸ್ಕರ ನನಗೆ ಯಾವ ಥರ ನೆಮ್ಮದಿ ಬರುತ್ತೋ ನಾನು ಆ ಥರ ಇರ್ತೀನಿ. ಈಗ 5:45 ಬೆಳಕು ಬಂದುಬಿಟ್ಟಿದೆ ಆಲ್ರೆಡಿ. 5:45, 6 ಗಂಟೆ ಒಳಗಡೆ ದೀಪ ಹಚ್ಚಬೇಕಲ್ಲ. ಫಸ್ಟು ತುಳಸಿ ಕಟ್ಟೆಗೆ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಹೊಸ್ಲಿಗೆ ತುಳಸಿ ಕಟ್ಟೆಗೆ ಪೂಜೆ ಆಗಿದ ನಂತರ ಮನೆ ದೇವ್ರಿಗೆ ಪೂಜೆ ಆಗಿದ ನಂತರ ನಾನು ಇಲ್ಲಿ ಲಕ್ಷ್ಮೀನ ಕುಂಡ್ರಿಸ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿ ಲಕ್ಷ್ಮೀನ ಕುಂಡ್ರಿಸ್ಕೊಳ್ಳೋದಷ್ಟೇ. ನಾರ್ಮಲಾಗಿ ನಾವು ಕಳಶನ ಯಾವ ಥರ ಪ್ರತಿಷ್ಠಾಪನೆ ಮಾಡ್ತೀವೋ ಆ ಥರನೇ. ಮತ್ತು ಸ್ಟೀಲ್ ತಟ್ಟೆಲೆಲ್ಲ ಲಕ್ಷ್ಮೀನ ಕೂರಿಸ್ಕೊಬಾರ್ದು. ಅಕಸ್ಮಾತ್ ನಿಮ್ಮ ಹತ್ರ ತಾಮ್ರ ಏನೂ ಇಲ್ಲ ಕೆಳಗಡೆ ತಟ್ಟೆ ಅಂದರೆ ನೀವು ಬಾಳೆ ಎಲೆಯಲ್ಲೂ ಕೂಡ ಒಂದು 5 ಇಡಿ ಅಕ್ಕಿ ಹಾಕ್ಬಿಟ್ಟು ಕಳಶನ ಪ್ರತಿಷ್ಠಾಪನೆ ಮಾಡ್ಕೊಬೋದು. ಕಳಶದಲ್ಲಿ ಮಾಮೂಲಿ ಅರಿಶಿನ, ಕುಂಕುಮ, ಒಂದು 5 ರೂಪಾಯಿ ಕಾಯಿನು, 5 ರೂಪಾಯಿ ಇಲ್ಲ ಅಂದರೆ 2 ರೂಪಾಯಿ ಕಾಯಿನು ಮತ್ತು ಹೂವು ಹಾಕಿ ಕಳಶನ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋದು. ಫಸ್ಟಿಗೆ ನಾನು ಗಣೇಶಗೆ ಪೂಜೆ ಮಾಡ್ತಾಯಿದ್ದೀನಿ. ನಾನು ಸೀರೆ ಏನೂ ಇಡ್ತಾಯಿಲ್ಲ, ಇದರಲ್ಲಿ ಯಾರೂ ಸೀರೆ ಅಷ್ಟು ಇಡಲ್ಲ. ಬ್ಲೌಸ್ ಪೀಸ್ನೇ ತೊಗೊಂಡು ಬಂದು ಅರ್ಶಿಣದ ಕೊಂಬನ್ನ ಕಟ್ಟಿ ಪೂಜೆಗೆ ರೆಡಿ ಮಾಡ್ಕೊಂಡಿರೋದು ಅಷ್ಟೇ. ನಿಮಗೆ ಎಷ್ಟು ಥರ ಹೂವು ಬೇಕೋ ಅಷ್ಟು ಥರ ಹೂವನೂ ಇದಕ್ಕೆ ಹಾಕ್ಕೊಳ್ಬೋದು. ನಿಮ್ಮ ಇಷ್ಟ, ಡೆಕೋರೇಷನ್ ಯಾವ ಥರ ನೀವು ಮಾಡ್ಕೊಳ್ತೀರೋ ಆ ಥರ ಮಾಡ್ಕೊಳ್ಬೋದಾಗುತ್ತೆ. ನಾನು 2 ರೂಪಾಯಿ ಕಾಯಿನ್ನ ಇಟ್ಬಿಟ್ಟು, ಅಂದರೆ ಒಂದು ವೀಳ್ಯದೆಲೆ ಮೇಲೆ ಆಗ ದೀಪ ಎಲ್ಲ ಹಚ್ಚಿದ ನಂತರ ನಾನು ಒಂದೇ ಒಂದು ತುಪ್ಪದ ದೀಪ, ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಉರಿಲಿ ಅನ್ನೋದಕ್ಕೋಸ್ಕರ ಒಂದು ತುಪ್ಪದ ದೀಪ ಕೂಡ ಹಚ್ಕೊಂಡಿದ್ದೀನಿ. ಒಂದೇ ಒಂದು ರೂಪಾಯಿ ಕಾಯಿನ್ ವೀಳ್ಯದೆಲೆ ಮೇಲೆ ಏನಕ್ಕೆ ಇಟ್ಟೆ ಅಂದರೆ, ಲಕ್ಷ್ಮಿ ಅಷ್ಟೋತ್ತರ 108 ಅಷ್ಟೋತ್ತರ ನಾವು ಹೇಳ್ಕೊಂಡು ಹೇಳ್ಕೊಂಡು ನಾವು ಕುಂಕುಮ ಅರ್ಚನೆ ಮಾಡ್ಕೊಬೋದು, ಇಲ್ಲ ಹೂವಿನ ಅರ್ಚನೆ ಕೂಡ ಮಾಡ್ಕೊಬೋದು. ನಾನು ಕುಂಕುಮ ಅರ್ಚನೆ ಮಾಡಿಕೊಂಡೆ. ನಿಮಗೆ ಅಷ್ಟೋತ್ತರ ಬರಲಿಲ್ಲ ಅಂದರೆ ಯೂಟ್ಯೂಬಲ್ಲಿ ತುಂಬ ಸಿಗುತ್ತೆ ಲಕ್ಷ್ಮಿ ಅಷ್ಟೋತ್ತರ, ಅದನ್ನು ಕೇಳಿಕೊಂಡು ನೀವು ಅಷ್ಟೋತ್ತರ ಮಾಡಿಕೊಂಡು ಪೂಜೆ ಮಾಡ್ಕೊಬೋದು, ಅರ್ಚನೆ ಮಾಡ್ಕೊಳ್ಬೋದಾಗುತ್ತೆ. ಹಾಗೆಯೇ ಒಂದೇ ಒಂದು ಕಾಯಿ ಇಟ್ಟಿದ್ನಲ್ಲ, ಕಾಯಿನ ಎಲ್ಲ ಪೂಜೆ ಆಗಿದ ನಂತರ ಮಂಗಳಾರತಿ ಮಾಡೋಕ್ಕಿಂತ ಮುಂಚೆ ಕಾಯಿನ 3 ಬಾರಿ ಲಕ್ಷ್ಮಿಗೆ ಎಳೆ ತೆಗೆದು ನಮಗೆ ಎಲ್ಲ ಕಷ್ಟಗಳು ಏನೇನು ನಾವು ಕೇಳ್ಕೊಬೇಕು ಅಂತ ಇದ್ದೀವೋ ಅದನ್ನು ಕೈಯಲ್ಲಿ ಇಟ್ಕೊಂಡು ಲಕ್ಷ್ಮಿ ಮುಂದೆ ಕೇಳಿಕೊಂಡು ನಮ್ಮ ಕಷ್ಟಗಳೆಲ್ಲ ಆದಷ್ಟು ಬೇಗ ದೂರ ಆಗಲಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋ ಕಷ್ಟ ವ್ಯೂವರ್ಸ್ಗೂ ಕೂಡ ಕಷ್ಟ ಎಲ್ಲ ದೂರ ಆಗಿ ಈ ವಿಡಿಯೋ ನೋಡೋದ್ರಿಂದ ತುಂಬ ಒಳ್ಳೆಯದಾಗಲಿ ಅಂತ ಕೇಳ್ತಾ, ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ಕೇಳ್ತಾ ಈ ಪೂಜೆ ಮಾಡಿದ್ದೀನಿ. ಹಾಗೆಯೇ ಕಾಯಿನ ಒಡೆದು ಮಂಗಳಾರತಿ ಮಾಡಿ ನಮ್ಮ ಮನಸ್ಸಲ್ಲಿ ಏನಾನ ಇದ್ದರೆ ಅದನ್ನು ಲಕ್ಷ್ಮಿ ಮುಂದೆ ಕೂತ್ಕೊಂಡು ಒಂಚೂರು ಅಕ್ಷತೆ ಇಟ್ಕೊಂಡು ಕೇಳ್ಕೊಳ್ಬೋದಾಗುತ್ತೆ. ನನ್ನ ಪೂಜೆ ಇಷ್ಟೇ ಸಿಂಪಲ್ ಅಷ್ಟೇ, ಸ್ವಲ್ಪ ಬೇಗ ಎದ್ದು ಮಾಡ್ಕೊಳ್ಳೋದು ಒಳ್ಳೆಯದಷ್ಟೇ. ಆನಂತರ ನಾನು ಮಾಮೂಲಿ ಮನೆಯಲ್ಲಿ ಸ್ವಲ್ಪ ಧೂಪ ಎಲ್ಲ ಹಾಕ್ಕೊಂಡು ಮನೆ ಸ್ವಲ್ಪ ಎಲ್ಲ ಮೂಲೆ ಮೂಲೆಗಳಲ್ಲೂ ಸ್ವಲ್ಪ ಧೂಪ ಎಲ್ಲ ಹಾಕ್ತಾ ಇರ್ತೀನಿ. ಯಾಕಂದರೆ ತುಂಬ ಜನ ಹೇಳ್ತಾರಲ್ಲ ನೆಗೆಟಿವ್ ಎನರ್ಜಿ ಹೋಗಲಿ. ನೆಗೆಟಿವ್ ಎನರ್ಜಿ ಅಂದರೆ ಕೆಲವರು ಅಂದ್ಕೊಬೋದು ಏನು ದೆವ್ವ ಇರುತ್ತಾ, ದೆವ್ವ ಅಲ್ಲ, ನಮ್ಮ ಮನೆಗೆ ಬರುವವರು ದೃಷ್ಟಿ ಆಗ್ಬೋದು, ಇಲ್ಲ ನೋಡಿದವರು ನಮ್ಮ ಹತ್ರ ಎಲ್ಲ ಇದೆ ಅಂದ್ಕೊಳ್ತಾರೆ ಕೆಲವರು. ಅದೆಲ್ಲ ಅದು ಒಂದು ದೃಷ್ಟಿನೇ ಅಷ್ಟೇ. ನಾವು ಮನೆ ಒಂದು ಇಟ್ಕೊಂಡಿರೋದಾಗಲಿ ಇಷ್ಟೆಲ್ಲ ಇಟ್ಕೊಂಡಿದ್ದಾರಲ್ಲ ಅನ್ನೋದು ಒಂದು ನೆಗೆಟಿವ್ ಆಗೇ ಇರುತ್ತೆ. ಅದಕ್ಕೋಸ್ಕರ ನೆಗೆಟಿವ್ ಎನರ್ಜಿ ಎಲ್ಲ ಈಚೆ ಹೋಗಲಿ ಅಂದ್ಬಿಟ್ಟು ವಾರಕ್ಕೊಂದ್ಸಲಿಯನ್ನ ಈ ಥರ ಧೂಪಗಳು ಹಾಕ್ಕೊಳ್ಬೇಕಾಗುತ್ತೆ. ನಂತರ ನನ್ನ ಮಗಳು ಬೇಗನೆ ಎದ್ದಿದ್ಲು, 5 o'clockಗೆ ಎದ್ದು ಅವಳೇ ಪೊಂಗಲ್ ಮಾಡಿಕೊಟ್ಲು. ಇನ್ನೊಂದೇನಪ್ಪ ಅಂದರೆ ನಾನು ಬೇಳೆ ಎಲ್ಲ ಅಕ್ಕಿ ಬೇಳೆ ಬೇಯಿಸಿಟ್ಟಿದ್ದೆ, ಅವಳೇ ಸ್ವೀಟ್ ಪೊಂಗಲ್ ಕೂಡ ಮಾಡಿದ್ಲು. ನೀನು ಪೂಜೆ ಮಾಡ್ಕೊ ಅಮ್ಮ, ನಾನೆಲ್ಲ ರೆಡಿ ಮಾಡಿಕೊಡ್ತೀನಿ ಅಂತ. ಖಾರ ಪೊಂಗಲೆಲ್ಲ ಅಷ್ಟು ಮಾಡ್ಲಿಕ್ಕೆ ಬರಲ್ಲ, ಸ್ವೀಟ್ ಪೊಂಗಲ್ ಮಾತ್ರ ನಾನು ಹಿಂದಿನ ದಿನವೇ ಹೇಳ್ಕೊಟ್ಟಿದ್ದೆ, ಈ ಥರ ಈ ಥರ ಅಂದ್ಬಿಟ್ಟು ನಾನೇ ಮಾಡ್ತೀನಿ ಅಂತ ಕೂಡ ಅಂದ್ಲು. ಸರಿ ಅಂದ್ಬಿಟ್ಟು ಸ್ವೀಟ್ ಪೊಂಗಲ್ ಖಾರ ಪೊಂಗಲ್ ಮಾಡಿ ಒಂದು ಲೋಟ ಉದ್ದಿನ ಬೇಳೆನೂ ನೆನೆಯಾಕಿದ್ದೀನಿ. ಉದ್ದಿನ ವಡೆ ಮಾಡೋಣ, ತುಂಬ ಚೆನ್ನಾಗಿದೆ. ಯಾಕಂದರೆ ಇನ್ನೂ ಟೈಮ್ ಬಂದುಬಿಟ್ಟು 6:15 ಆಗಿದೆ ಅಷ್ಟೇ. ಟೈಮ್ ಇದೆಯಲ್ಲ, ಸ್ವಲ್ಪ ಎಕ್ಸ್ಟ್ರಾ ರೆಸಿಪಿ ಕೂಡ ಮಾಡ್ಬೋದು, ನಿಮಗೂ ತೋರ್ಸಂಗಾಗುತ್ತೆ ಅಂದ್ಬಿಟ್ಟು. ಹಾಗೆಯೇ ನನ್ನ ಮಕ್ಕಳು ಇಬ್ಬರೂ ಅಂದರು ಪೊಂಗಲ್ ಬೇಡ ಬಾಕ್ಸ್ಗೆ ಅಂದ್ಬಿಟ್ಟು, ಸರಿ ಗೋಬಿ ಇತ್ತು, ಗೋಬಿ ರೈಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸಿಂಪಲ್ ಅಷ್ಟೇ, ಏನೂ ಇಲ್ಲ, ಇಬ್ರಿಗಾಗೋಷ್ಟು ಮಾಡ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಸಾಸಿವೆ, ಜೀರಿಗೆ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಅಚ್ಚ ಖಾರದ ಪುಡಿ ಇಷ್ಟು ಎಲ್ಲ ಚೆನ್ನಾಗಿ ಹಾಕಿ ಒಗ್ಗರಣೆ ಮಾಡ್ಕೊಳ್ಬೇಕಾಗುತ್ತೆ. ಎಣ್ಣೆ ಸ್ವಲ್ಪ ಗಟ್ಟಿ ಆಗ್ತಾ ಆಗ್ತಾ ಇದಕ್ಕೆ ನೀರು ಮಿಕ್ಸ್ ಮಾಡ್ಕೊಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಸೈಡು ನಾನು ಗೋಬಿನ ಸಣ್ಣದಾಗಿ ಕಟ್ ಮಾಡಿ ನೀರಲ್ಲಿ, ಅಂದರೆ ಬಿಸಿನೀರಲ್ಲಿ ಒಂದು ಕುದಿ ಕುದಿಸ್ಕೊಳ್ತಾ ಇದ್ದೀನಿ. ಅದರಲ್ಲಿ ಹುಳ ಏನಾನ ಇದ್ದರೆ ಈಚೆ ಬರುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಗೊಜ್ಜು ರೀತಿ ಆಗಿದ ನಂತರ ಈ ಗೋಬಿ ಬೆಂದಿರುತ್ತಲ್ಲ ಆ ನೀರನ್ನ, ಅಂದರೆ ಗೋಬಿಯಲ್ಲಿ ಕುದಿಸಿರ್ತೀವಲ್ಲ ಅದನ್ನ ನೀರನ್ನ ಶೋಧಿಸ್ಬಿಟ್ಟು ಗೋಬಿನ ಹಾಕ್ಕೊಳ್ತಾ ಇದ್ದೀನಿ. ಗೋಬಿನ ಹಾಕ್ಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಇದರಲ್ಲಿ ಬೇಯಿಸ್ಕೊಳ್ಬೇಕಾಗುತ್ತೆ. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಬರುತ್ತೆ. ಇಮಿಡಿಯೇಟಾಗಿ ಒಂದು 5ರಿಂದ 10 ನಿಮಿಷ ಇದು ರೆಡಿ ಮಾಡ್ಕೊಳ್ಬೋದಾಗುತ್ತೆ. ಅಕಸ್ಮಾತ್ ಹಾಲಿಲ್ಲ ಅಂದರೆ ನೀವು ನಾರ್ಮಲಾಗಿ ಹಂಗೆ ಗೊಜ್ಜು ರೀತಿಯೂ ಮಾಡ್ಕೊಳ್ಬೋದು. ಹಾಲು ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ ಇನ್ನೂ ಟೇಸ್ಟಿಯಾಗಿರುತ್ತೆ. ಗೊಜ್ಜು ರೆಡಿ ಆಗಿದ ನಂತರ ಸುತ್ತಲೂ ಎಣ್ಣೆ ಬಿಡ್ತಾ ಬಂದಂಗೆ ಅನ್ನ ಕೂಡ ಹಾಕಿ ಕಲಿಸ್ಕೊಳ್ಬೋದಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಮಕ್ಕಳಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂದರು. ನಾನು ಇದು ಓನ್ ರೆಸಿಪಿ ಅಷ್ಟೇ, ನಾನು ಸುಮ್ಮನೆ ಟ್ರೈ ಮಾಡೋಕ್ಕೋದೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಬಂದಿತ್ತು. ಅದಕ್ಕೋಸ್ಕರ ನಿಮಗೂ ತೋರಿಸೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ನಾನು ಯಾವುದೇ ರೆಸಿಪೀಸು ಅಷ್ಟೇ ಫಸ್ಟು ನಾನು ನೋಡ್ತೀನಿ, ಟೇಸ್ಟ್ ಚೆನ್ನಾಗಿದ್ದರೆ ಮಾತ್ರನೇ ನಾನು ವಿಡಿಯೋ ಅಪ್ಲೋಡ್ ಮಾಡೋದು. ಚೆನ್ನಾಗಿಲ್ಲ ಅಂದರೆ ನಾನು ಅಪ್ಲೋಡ್ ಮಾಡೋಕ್ಕೆ ಹೋಗಲ್ಲ. ಮತ್ತು ನಾನು ಡೈರೆಕ್ಟಾಗಿ ಹೇಳ್ಬಿಡ್ತೀನಿ, ಈ ರೆಸಿಪಿ ಅಷ್ಟು ಚೆನ್ನಾಗಿ ಬಂದಿಲ್ಲ ಅಂತಲೇ ನಾನು ಡೈರೆಕ್ಟಾಗಿ ಹೇಳ್ತೀನಿ. ಈ ಕಡೆ ಉದ್ದಿನ ವಡೆ ಮಾಡ್ಕೊಳ್ಳೋಕೆ ಹೋದೆ, ಟೈಮ್ ತುಂಬ ಆಗ್ತಾಯಿತ್ತು ಅಂದ್ಬಿಟ್ಟು ಉದ್ದಿನ ಬೋಂಡಗಳು ಮಾಡ್ಕೊಂಬಿಟ್ಟೆ. ಯಾವುದೋ ಒಂದು ಒಟ್ಟಿನಲ್ಲಿ ತಿನ್ನಬೇಕು ಅನ್ನೋದು ಸೈಡ್ಗೆ ಆಯಿತು ಅಷ್ಟೇ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಸಂಜೆ ಏನಿಲ್ಲ, ನಾರ್ಮಲಾಗಿ ಒಂದು 9 ಗಂಟೆ ಮೇಲೆ ನಮ್ಮದು ಊಟ ಎಲ್ಲ ಮುಗ್ದಿದ ನಂತರ, ಇಲ್ಲ ಊಟಕ್ಕೆ ಮುಂಚೆನೇ ಪೂಜೆ ಮಾಡಿ, ಮತ್ತೆ ಸಂಜೆ ಒಂದು ಪೂಜೆ ಮಾಡೇ ಇರ್ತೀವಿ. ಇನ್ನೊಂದ್ಸಲಿ ಪೂಜೆ ಮಾಡಿಬಿಟ್ಟು ಕೆಂಪಾರತಿ ಮಾಡಿಬಿಟ್ಟು ಲಕ್ಷ್ಮಿನ ಕದಲಿಸ್ಬೋದಾಗುತ್ತೆ. ಯಾಕಂದರೆ ದೃಷ್ಟಿಯಾಗಿರುತ್ತೆ ಅಂದ್ಬಿಟ್ಟು ಕೆಂಪಾರತಿ ಮಾಡಲೇಬೇಕು. ತುಂಬ ಸುಲಭವಾಗಿ ಮಾಡ್ಕೊಳ್ಬೋದಾಗುತ್ತೆ. ಅದೇ ಥರ ಇದರಲ್ಲಿ ಏನು ಟೆನ್ಷನ್ ಮಾಡ್ಕೊಳ್ಳೋದೇನಿಲ್ಲ. ನಮ್ಮ ಮನಸ್ಸು ಶ್ರದ್ಧೆಯಿಂದ ಪೂಜೆ ಮಾಡಿದ್ರೆ ಲಕ್ಷ್ಮಿಗೆ ಈಸಿಯಾಗಿ ಸಲ್ಲುತ್ತೆ. ನಾವೊಂದು ಚೂರು ಮಿಸ್ಟೇಕ್ ಆಯಿತು ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಗೊತ್ತಿಲ್ದಿರ ಮಾಡೋ ಪೂಜೆಗೆ ಯಾವುದೇ ವಿಘ್ನಗಳಿಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ. ಇಲ್ಲಿವರೆಗೂ ನೋಡಿದ್ದೀರಾ ಅಂದರೆ ಇಷ್ಟ ಆಗಿದೆ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Thank you.